80 ಎಕರೆದಾಗ ಐತೆ.
ಹಾಂ, 80 ಎಕರೆದಲ್ಲಿ ಒಂದು 20 ಎಕರೆ ಇದೈತೆ.
ಹಾಂ, ಗೋಶಾಲೆ.
ಗೋಶಾಲೆ ಇದೆ.
ಹ್ಞೂ
550 ರೂಪಾಯಿಗೆ 50 ಕೆಜಿ ನಾವು ಮಾರ್ತೀವಿ.
ಹ್ಞೂ
11 ರೂಪಾಯಿ ಕೆಜಿ ಮಾರಾಟ ಮಾಡ್ತೈತಿ.
ಹ್ಞೂ
ಇವೆಲ್ಲ ಏನೈತಿ ಅಷ್ಟು ಕಸಾಯಖಾನೆಗೆ ಹೋಗುವಂಥದ್ದು ರೀ.
ಹ್ಞೂ
100ಕ್ಕೆ 90% ಏನೈತಿ ಇದು ಅಂತೆ.
ಹ್ಞೂ
ಅವರು ಮೂಲತಃ ಏನು ಮಾಡ್ಬೇಕಂತಂದ್ರೆ ರಾಷ್ಟ್ರ ಒಮ್ಮೆ ಸಂಸಾರ ಅವರು ತ್ಯಜಿಸಿದ ಮ್ಯಾಗ ರಾಷ್ಟ್ರ ನಿರ್ಮಾಣಕ್ಕಾಗಿ ನಮ್ಮ ಭಕ್ತರಿಗೆ ಏನೈತಿ ಒಳ್ಳೆಯ ಸಂದೇಶಗಳು ಕೊಡ್ಬೇಕು.
ಹ್ಞೂ ಹೌದು ಸರ್.
ಇವೆಲ್ಲ ನಡೆದವ್ರಿ ಸತ್ಯ ಘಟನೆ. ಈ ಜನರೇನೋ ಹುಚ್ಚರಲ್ಲ, ಇನ್ನು ಮುಂದೆ ಗೊತ್ತಾಗಕತ್ತೈತ್ರಿ ಈಗ ಅಂತ.
ಸರ್, ಇವರು ನೋಡ್ಬಿಟ್ರೆ ನನಗೆ ಹಬ್ಬಾಡ್ಬಿಟ್ರು.
ಮತ್ತು ನಾವು ಬೇಸಿಗೆಯಲ್ಲಿ ಏನು ಮಾಡ್ತೀವಿ, ಇದ್ರದ್ದು ಸಗಣಿಲಿಂತ ಭಸ್ಮ ತಯಾರು ಮಾಡ್ತೀವಿ ನಾವು.
ಹಾಂ.
ಕೊಡಲ್ಲ ಅದು.
ಹ್ಞೂ ಹ್ಞೂ
ಶುದ್ಧತೆ ಅಂದ್ರೆ ಪೂರ್ಣ ಶುದ್ಧತೆನೇ.
ಹ್ಞೂ
ಇದ್ರಲ್ಲಿ ಏನೈತಿ ಪಚ್ಚಕರ್ಪಲಿಂತ ಅಗ್ನಿ ಮಾಡ್ತೀವಿ. ಅಗ್ನಿ ಮಾಡಿ ಇದು ಬೂದಿ ಏನು ಮಾಡ್ತೀವಿ, ಇಲ್ಲಿ ಶೇಖರಣೆ ಮಾಡ್ಕೋತೀವಿ. ಈ ರೂಮ್ನಲ್ಲಿ ಏನು ಮಾಡ್ತೀವಿ, ಒಂದು ಲೇಯರು ಇದು ಮಾಡ್ತೀವಿ.
ಹಾಂ
ಯಾವುದು ಈ ವಿಭೂತಿ, ಕಪ್ಪದು ವಿಭೂತಿ ಒಂದು ಲೇಯರ್.
ಹಾಂ
ವೇಸ್ಟ್ ಅನ್ನೋದು ಏನು ಆಗ್ತತೆ ಇಲ್ಲ. ನಮ್ಮ ರೈತರು ಯಾಕೆ ಮಾಡಬಾರ್ದು?
ಹಾಂ.
ಹೌದಿಲ್ಲ ರೀ. ಒಂದೊಂದು ಒಂದು ಅದ್ರಾಗ ಒಂದು ಎರಡು ಮೂರು ಉದ್ಯೋಗಗಳು ಮಾಡಿದ್ರಂತಂದ್ರೆ ತಮ್ಮ ಕಾಲ ಮೇಲೆ ತಾವು ನಿಂದಿರ್ಬೋದಲ್ಲ.
ಸರ್, ಇದು ಗೋಶಾಲೆ ವಿಸ್ತೀರ್ಣ ಎಷ್ಟೈತೆ ಸರ್ ಇದು?
ಬರ್ರಿ ವಿಸಿಟರ್ ರೀ.
ವಿಸ್ತೀರ್ಣ ಇದು
ಹಾಂ, 80 ಎಕರೆ ಜಮೀನು ಇದೆ ರೀ.
80 ಎಕರೆದಾಗ ಐತೆ.
ಹಾಂ, 80 ಎಕರೆದಲ್ಲಿ ಒಂದು 20 ಎಕರೆ ಇದೈತೆ.
ಹಾಂ, ಗೋಶಾಲೆ.
ಗೋಶಾಲೆ ಇದೆ.
ಹ್ಞೂ
ಈಗ ನೋಡ್ರಿ, ಇವೆಲ್ಲ ಏನೈತಿ ಕಸಾಯಖಾನೆಗೆ ಹೋಗುವಂಥದ್ದು.
ಹ್ಞೂ ಹ್ಞೂ
ಮತ್ತು ಇದ್ರದ್ದಾದಂಥ ಸಗಣಿಲಿಂತ ಇದು ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಏನು ತಯಾರು ಮಾಡ್ತೀವಿ ಅಂತಂದ್ರೆ ಗೊಬ್ಬರ, ಎರೆಹುಳ ಗೊಬ್ಬರ.
ಎರೆಹುಳ ಗೊಬ್ಬರ.
ಹ್ಞೂ ರೀ, ಎರೆಹುಳ ಗೊಬ್ಬರ ಇವತ್ತು ಸಾಲರ ಹೊಂಟೈತೆ ನಮ್ಮಲ್ಲಿ.
ಹಾಂ.
550 ರೂಪಾಯಿಗೆ 50 ಕೆಜಿ ನಾವು ಮಾರ್ತೀವಿ.
ಹ್ಞೂ
11 ರೂಪಾಯಿ ಕೆಜಿ ಮಾರಾಟ ಮಾಡ್ತೈತಿ.
ಹ್ಞೂ
ಇವೆಲ್ಲ ಏನೈತಿ ಅಷ್ಟು ಕಸಾಯಖಾನೆಗೆ ಹೋಗುವಂಥದ್ದು ರೀ.
ಹ್ಞೂ
100ಕ್ಕೆ 90% ಏನೈತಿ ಇದು ಅಂಥದ್ದು ಏನೈತಿ.
ಹ್ಞೂ
ಸಾಹೇಬರು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಏನು ಮಾಡ್ಯಾರ ಅಂದ್ರೆ ಇದು ಗೋಶಾಲ ಇದು ಮಾಡಲಿ, ಒಂದು ಒಳ್ಳೇದಿದು ಅಂತಂತಂದು ಇದು ಮಾಡಿ.
ಹ್ಞೂ ಹ್ಞೂ
ಅಂಥವ್ರು ಏನು ನಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿ ಆದ್ರೆ ನಮ್ಮ ಕರ್ನಾಟಕ ರಾಜ್ಯದ ಏನು ವ್ಯವಸ್ಥೆ ಹೆಂಗೆ ಆಗ್ತೈತಿ?
ಹ್ಞೂ
UPದಾಗ ಏನು ಯೋಗಿ ಆದಿತ್ಯನಾಥ್ ಜಿ ಅವ್ರು ಮಾಡ್ಯಾರಲ್ಲ, ಹಂಗೆ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಮಾಡೇ ಮಾಡ್ತಾರೆ, 100ಕ್ಕೆ 100 ಗ್ಯಾರಂಟೆಡ್ ರೀ. ಈಗ ಏನಾಗೈತೆ, ಬರೇ ಇವರೆಲ್ಲ ಭ್ರಷ್ಟಾಚಾರ, ಇವೆಲ್ಲ ಬಿಟ್ಟಿ ಬಾಕಿಗಳು ಕೊಟ್ಟು ನಮ್ಮ ಜನರಿಗೆ ಏನೈತಿ ಎಲ್ಲ ಅಧೋಗತಿಗೆ ತಂದು ಇಡಕತ್ತಾರೆ ಇವತ್ತು. ಈ ಕೆಲವೊಂದು ಏನೈತಿ ಸನ್ಯಾಸಿಗಳು ಏನು ಮಾಡಕತ್ತಾರೆ ಅವರು ಮೂಲತಃ ಏನು ಮಾಡ್ಬೇಕಂತಂದ್ರೆ ರಾಷ್ಟ್ರ ಒಮ್ಮೆ ಸಂಸಾರ ಅವರು ತ್ಯಜಿಸಿದ ಮ್ಯಾಗ ರಾಷ್ಟ್ರ ನಿರ್ಮಾಣಕ್ಕಾಗಿ ನಮ್ಮ ಭಕ್ತರಿಗೆ ಏನೈತಿ ಒಳ್ಳೆಯ ಸಂದೇಶಗಳು ಕೊಡಬೇಕು,
ಹ್ಞೂ ಹೌದು ಸರ್, ಕರೆಕ್ಟ್ ನೀವು ಹೇಳೋದು ಕರೆಕ್ಟ್. ಅವರು ಜಾತಿ ಮತ್ತು ಧರ್ಮದಾಗ ತಲೆ ಹಾಕಲೇಬಾರ್ದು.
ಹಾಕಬಾರ್ದು.
ಹ್ಞೂ.
ಒಮ್ಮೆ ನೀವು ಗೃಹಸ್ಥಾಶ್ರಮ ಬಿಟ್ಟಿಂದ ಒಳ್ಳೆ ಏನೈತಿ ನೀವು ಕಾಕನ ಮಕ್ಕಳು ದೊಡ್ಡಪ್ಪನ ಮಕ್ಕಳನ್ನ ಪೀಠಾಧಿಪತಿ ಮಾಡೋದು, ಮತ್ತು ಕೆಲವರು ಏನೈತಿ ದುಡ್ಡು ಕೊಡೋದು, ಇವೆಲ್ಲ ಏನೈತಿ ಮಾಡಬಾರ್ದು.
ಹೌದು ಸರ್. ಹಾಂ ಹಾಂ.
ಮಠ ಅಂದ್ರೆ ಯಾರ್ದು? ಭಕ್ತರ ಮಠ, ಹೌದಿಲ್ಲ ರೀ?
ಹ್ಞೂ. ಹೌದು ಸರ್.
ಭಕ್ತರಿಗಾಗಿ ಅವ್ರಿಗೆ ಏನೈತಿ ಸುಧಾರಣೆ ಮಾಡ್ಬೇಕು.
ಹ್ಞೂ.
ಆಪತ್ಕಾಲ್ನಾಗ ಏನೈತಿ ಎದ್ದು ನಿಂದಿರ್ಬೇಕು. ಈಗ ಹೆಂಗೆ ಕನ್ನೇರಿ ಸ್ತ್ರೀಗಳು ಏನೈತಿ ಅಲ್ಲಿ ಮಹಾರಾಷ್ಟ್ರ ಇರಲಿ, ಕರ್ನಾಟಕದ ಇರಲಿ, ಅಂತಲ್ಲಿ ಏನಂತಾರೆ ಯಾವ್ದು ಏನು ಆಪತ್ಕಾಲ ಅಂತ ಪಟ್ನವ್ರು ನಿಂದಿರ್ತಾರೆ.
ಹೌದು ಸರ್. ಹ್ಞೂ
ಸ್ವತಃ ನಿಂತು ಸಗಣಿ ಇದು ಎಲ್ಲ ಹೊಲಸು ತೆಗಿಯಕ್ಕೆ ನಿಂತಿರ್ತಾರೆ.
ಹ್ಞೂ
ಯಾಕೆ ಅವ್ರ ಕೈಯಲ್ಲಿ ನಾವು ಮಾಡೀವಿ.
ಹ್ಞೂ
ಇವತ್ತು ನಾವು ನೋಡ್ತೀವಿ ಏನೇನೋ ಇವ್ರು ಏನೂ ಇಲ್ಲ, 10 ಬಾಳೆ ಉಂಗುರ ಹಾಕೋತಾರೆ, ಬರೇ ಕಾಲು ಇಟ್ಕೊಳ್ಳಿ ನನಗೆ ಇಟ್ಟದ ದಕ್ಷಿಣ ಕೊಡು, ಇವೆಲ್ಲ ನಡೆದವ್ರಿ ಸತ್ಯ ಘಟನೆ.
ಹ್ಞೂ. ಅರ್ಧ ಅರ್ಧ.
ಈ ಜನರೇನೋ ಹುಚ್ಚರಲ್ಲ, ಇನ್ನು ಮುಂದೆ ಗೊತ್ತಾಗತ್ತೈತ್ರಿ ಈಗ. ಅಂಥವ್ರಿಗೆ ಏನೈತಿ ಇವ್ರು ಸರ್ಕಾರದವ್ರು ಪೋಷಿತ ಅಂತಂದಿದ್ದಕ್ಕೆ ಇವತ್ತೇನೈತಿ ನಿರ್ಬಂಧ ಏರ್ಯಾರ ಇವತ್ತು ನಮ್ಮ ಬಿಜಾಪುರ ಜಿಲ್ಲಾಕ್ಕೆ, ಹೌದಿಲ್ಲ ರೀ?
ಹ್ಞೂ ಹ್ಞೂ. ಹೌದು ಸರ್.
ಹಾಗೆಲ್ಲ ಮಾಡಬಾರ್ದ್ರಿ. ನೀವು ಏನು ದೇಶಕ್ಕಾಗಿ ಭಕ್ತರಿಗಾಗಿ ಏನಾರು ಮಾಡ್ರಲ್ಲ. ಇವತ್ತು ಅದು ಬಿಟ್ಟು ಬರೇ ಜನರಿಗೆ ಏನೈತಿ ಲೂಟಿ ಹೊಡಿದು ಅಂಥವೆಲ್ಲ ಮಾಡಬಾರ್ದು.
ಇವು ಎಷ್ಟು ಅದಾವ ಸರ್ ಟೋಟಲಾಗಿ?
1060 ಅದಾವೆ ರೀ.
ಹಾಂ
ಅದರಲ್ಲಿ ಏನೈತಿ ಇವೆಲ್ಲ ಜಾತಿ 7 ಜಾತಿದು ಇದು ಅದಾವೆ ರೀ, ಹಸುಗಳು ಅದಾವೆ.
ಹಾಂ.
ಪೂರ್ಣ ಎಲ್ಲ ಇವು ಒಟ್ಟು ದೇಶಿ ಹಸುಗಳು ಅದಾವೆ ಸರ.
ಹ್ಞೂ
ಇವೆಲ್ಲ ಕಸಾಯಖಾನೆ ಹೋಗುವಂಥದ್ದು ಪಾಲನೆ ಪೋಷಣೆ ನಡೆಸಿದ್ದಾರೆ.
ಹ್ಞೂ
ಅದಕ್ಕೇನೈತಿ ದಿನನಿತ್ಯ ಬೆಳಗ್ಗೆ ಹಸಿಮೇವು, ಹಿಂಡಿ, ಮತ್ತು ಎಲ್ಲ ಥರದ್ದು ಧಾನ್ಯಗಳು ಮಿಕ್ಸ್ ಮಾಡಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ.
ಹಿಂಗಾಗಿ ನೋಡ್ರಿ ಆಕಳುಗಳು ನೋಡ್ರಿ, ಒಂದರ ಯಾವ್ದಾರು ಸ್ವರ್ಗಿದ ಕಾಣ್ತೈತೆ?
ಹೌದು ಸರ್, ಇವೆಲ್ಲ ಅದಾವ. ಹಾಂ
ಏನೂ ಕಾಣಲ್ಲ. ಇಷ್ಟು ನೋಡ್ರಿ ಈಗೆಲ್ಲ ಹಿಂಗೆ ಭಕ್ತ ಬಂದಿರ್ತಾರೆ, ಗೋ ಮಾತದ ಮ್ಯಾಗೆ ಪ್ರೀತಿ ಇದ್ದವರು ನೋಡಿ ಇವರೆಲ್ಲ ಏನೈತಿ ಕಟ್ಕೊಂಬಂದು ಅವಕ್ಕೆಲ್ಲನೂ ಇದು ಮಾಡ್ತಾರೆ.
ಹಾಂ. ಹ್ಞೂ
ಇವರು ಗುಜರಾತ್ದವ್ರು, ಇವರೆಲ್ಲ ಏನೈತಿ ಗೋ ಭಕ್ತಿ ಮ್ಯಾಗ ಅಪಾರ ಪ್ರೀತಿ.
ಹ್ಞೂ.
ನಮಸ್ಕಾರ. ಇವೆಲ್ಲ ನೋಡ್ರಿ ಅಷ್ಟು ದೇಶಿ ಹಸುಗಳು.
ಸರ್, ಇವರು ನೋಡ್ಬಿಟ್ರೆ ನನಗೆ ಹಬ್ಬ ಸರ್.
ಮತ್ತು ನಾವು ಬೇಸಿಗೆಯಲ್ಲಿ ಏನು ಮಾಡ್ತೀವಿ, ಇದ್ರದ್ದು ಸಗಣಿಲಿಂತ ಭಸ್ಮ ತಯಾರು ಮಾಡ್ತೀವಿ ನಾವು.
ಹಾಂ ಹಾಂ.
ಭಸ್ಮ ಅಂದ್ರೆ ಇಲ್ಲೆಲ್ಲ ಏನೈತಿ ಪೂರ್ಣ ಎಲ್ಲ ಬಂದಿಟ್ಟಿರ್ತೀವಿ ಬೇಸಿಗೆ ದಿವಸದಲ್ಲಿ ಪೂರ್ಣ ಎಲ್ಲ ರೋಡ್ ಬಂದಿಟ್ಟು ಎಲ್ಲ ಏನೈತಿ ಸಗಣಿ ಕೂಳು ಬಡ್ದು ಅದು ಒಣಗಿಸಿ ಇಲ್ಲಿ 2 ಕುಂಡದಾವೆ.
ಹ್ಞೂ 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 ಹ್ಞೂ
ಒಂದು ಗೋಲಾಕಾರ ಕುಂಡ ಐತಿ, ಒಂದು ಚೌಕಾಕಾರ ಕುಂಡ ಐತಿ.
ಹ್ಞೂ
ಅದರಲ್ಲಿ ಗೋಲಾಕಾರದಲ್ಲಿ ಇದ್ದಲ್ಲಿ ಏನು ಮಾಡ್ತೀವಿ ನಾವು, ಇದು ಮಾಡ್ತೀವಿ, ಹೊಡ್ತೀವಿ ಪೂರ್ಣದು.
ಹ್ಞೂ.
ಇದು ಕುಳ್ಳು ಹೊಟ್ಟಿ ಪಚ್ಚ ಕರ್ಪೂರ ಮತ್ತು ಇದರಲ್ಲಿಂತ ಅಗ್ನಿ ಮಾಡ್ತೀವಿ. ಅದ್ರಾಗೇನು ಪೆಟ್ರೋಲು ಡೀಸೆಲು ಕಸ ಕಡ್ಡಿ ಏನೂ ಹಾಕಲ್ಲ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಾಗ ಅತಿ ದೊಡ್ಡ ಘಟಕ ವಿಭೂತಿ ಘಟಕ ಇರೋದು ಅಂತಂದ್ರೆ ಇವರೇ ನಮ್ಮ ಶಾಸಕರ ಬಲ್ಲೆ ರೀ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಬಲ್ಲಿ. ಇಂಥವೆಲ್ಲ ಪ್ರಕಲ್ಪಗಳು ಅವ್ರು ಏನೈತಿ ಇದು ಮಾಡ್ಯಾರ. ಮತ್ತು ಶಿಬಿರಗಳು ಮಾಡ್ತಾರೆ.
ಹ್ಞೂ.
ಯಾಕೆ ಇದೆಲ್ಲ ಜನರಿಗೆ ಬೇಕಾಗಂಥದ್ದಲ್ಲ ರೀ.
ಹೌದು ಸರ್, ಬೇಕಾಗುವಂಥದ್ದು.
ಹೌದಿಲ್ಲ ರೀ? ಈಗ ನೋಡ್ರಿ, ಅದು ವಿಭೂತಿದು ಘಟಕ ಅದು ಬರ್ರಿ ತೋರಿಸ್ತೀನಿ ಅದು.
ಸರ್, ಮೇವಿನ ವ್ಯವಸ್ಥೆ ಹೆಂಗೆ ರೀ ಸರ್ ಇಷ್ಟು?
ಮೇವಿಂದ ಅಂತಂದ್ರೆ ಈಗ ನಮ್ಮದು 50 ಎಕರೆದಲ್ಲಿ ಪೂರ್ಣ ಮೇವು ಹಚ್ಚಿಬಿಟ್ಟೈತೆ ರೀ
ಹಾಂ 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 ಹಾಂ.
ಆಕಳುಗಳಿಗಾಗಿ. ಬೆಳಗ್ಗೆ ಏನೈತಿ ನಮ್ಮದು ಮಷಿನ್ ಐತಿ, ಚಾಪ್ ಕಟ್ಟರ್ ಮಷಿನ್.
ಹ್ಞೂ.
ಒಂದು ತಾಸ್ನಾಗ ಏನೈತಿ ಅದು ಒಂದು 3-4 ಟ್ರೇಲರ್ ಏನೈತಿ ಕಡ್ದು ಬಿಡ್ತೈತಿ ಎಲ್ಲ ಇದಾಗಿ. ಮತ್ತು ಹಸಿ ಮೇವು ರೀ.
ಸರ್, ಪ್ರತಿದಿನ ಎಷ್ಟು ಟನ್ ಬೇಕಾಗ್ಬೋದು ಸರ್?
ನಮ್ಮಲ್ಲಿ ಒಂದು 3 ಟನ್ನು 3.5 ಟನ್ನು ಹೋಗುತ್ತೆ ಪರ್ ಡೇ ರೀ.
ಹಾಂ.
ನೇಪೇರ್ ಅಂತೇಳಿ ಅದು ಹಚ್ಚೀವಿ, ಮತ್ತು ಜುಂಜುವಾ ಅಂತೇಳಿ ಹಚ್ಚಿದ್ವಿ, ಅದೂ ಇದೆ.
ಹ್ಞೂ ಹ್ಞೂ. ಒಣ ಮೇವು ಹಾಕ್ತೀರಿ ಸರ?
ಹಾಂ, ಒಣ ಮೇವು ಅಂದ್ರೆ ಕಮ್ಮಿ ರೀ.
ಹಾಂ.
ಅದಕ್ಕೆ ನೋಡ್ರಿ ಎಷ್ಟು ಬಲಿಷ್ಠವಾಗಿದಾವೆ ಎಲ್ಲನೂ. ಇವತ್ತು ನಾವು ಏನು ಮಾಡ್ತೇವೆ ಅಂದ್ರೆ ಸರ, ಈಗ ಅಲ್ಲಿ ಕುಳ್ಳು ಅಲ್ಲಿ ಸ್ಟಾಕ್ ಮಾಡ್ಕೊಂಡಿರ್ತೀವಿ ಬ್ಯಾಸಿಗೆಯಲ್ಲಿ.
ಹ್ಞೂ. ಹಾಂ ಸರ್. ಹಾಂ
ಸ್ಟಾಕ್ ಮಾಡಿಕೊಂಡು ಆ ಕುಳ್ಳನ್ನು ಈ ಇದೇನೈತಲ್ಲ ಕುಂಡ ಐತಲ್ಲ ರೀ, ಇದರಲ್ಲಿ ಯಾವುದೋ ಮೈಲಿಗೆ ಮುಚ್ಚಾಟ ಇಲ್ಲಾರ್ದಾನೆ ಆ ಮಹಿಳೆಗೆ ಅಂತ ಮುಚ್ಚಾಟಿದ್ರಂದ್ರೆ ಅವ್ರ ನೆತ್ತಿಲಿ ಬರ್ಸಿಕೊಡಲ್ಲ.
ಹಾಂ ಸರ್. ಹಾಂ.
ಅದು ಶುದ್ಧತೆ ಅಂದ್ರೆ ಪೂರ್ಣ ಶುದ್ಧತೆನೇ.
ಹ್ಞೂ ಹ್ಞೂ ಹ್ಞೂ
ಇದ್ರಲ್ಲಿ ಏನೈತಿ ಪಚ್ಚ ಕರ್ಪಲಿಂತ ಅಗ್ನಿ ಮಾಡ್ತೀವಿ. ಅಗ್ನಿ ಮಾಡಿ ಇದು ಬೂದಿ ಏನು ಮಾಡ್ತೀವಿ ಇಲ್ಲಿ ಶೇಖರಣೆ ಮಾಡ್ಕೋತೀವಿ ಈ ರೂಮ್ನಲ್ಲಿ.
ಹ್ಞೂ.
ಆ ರೂಮ್ನಲ್ಲಿ ಶೇಖರಣೆ ಮಾಡಿ ಅರ್ಧ ಬಕೆಟು ಪೌಡ್ರ್, ಇದು ಒಂದು ಕಾಟನ್ ಅರ್ಬಿಯಲ್ಲಿ ಸೋಸ್ತೀವಿ.
ಆರು. ಹಾಂ.
ಅರ್ಧ ಬಕೆಟು ಪೌಡ್ರು, ಅರ್ಧ ಬಕೆಟ್ ನೀರು.
ಹ್ಞೂ ಹ್ಞೂ
3 ದಿವಸ ನಾವು ನೆನೆಹಾಕಿಡ್ತೀವಿ. ನೆನೆಹಾಕಿಟ್ಟು ಅದು ನೀರಿನ ಅಂಶ ಎಲ್ಲ ಏನೈತಿ ಜಕ್ಕೊಂತೈತಿ. ಜಕ್ಕೊಂತ ಕೂಡಲೇ ಪೂರ್ಣ ಕೆಸರುಗತೆ ಆತೈತಿ ರೀ.
ಹ್ಞೂ
ಕೆಸರುಗತೆ ಆದ ಕೂಡಲೇ ಈ ಥರ ನಾವು ಏನೈತಿ ಶೇಪ್ ಕೊಡ್ತೀವಿ.
ಹ್ಞೂ
ಇದೆಲ್ಲ ಕಪ್ಪು ಥರ ಈ ಥರ ಇರ್ತೈತಿ.
ಹ್ಞೂ
ಈ ಥರ ಇದಾಗತ್ತೆ.
ಹ್ಞೂ
ಇದನ್ನು ಪೂರ್ಣ ಒಣಗಿದ ತಕ್ಷಣ ಅಲ್ಲಿ ಚೌಕಾಕಾರ ಏನೋ ಇದೆ ಐತಲ್ಲ ರೀ, ಹಾಂ, ಅಲ್ಲಿ ಏನು ಮಾಡ್ತೀವಿ, ಒಂದು ಲೇಯರು ಇದು ಮಾಡ್ತೀವಿ.
ಹ್ಞೂ. ಹಾಂ ಸರ್, ಅಲ್ಲೇ. ಹಾಂ
ಯಾವುದು ಈ ವಿಭೂತಿ, ಕಪ್ಪದು ವಿಭೂತಿ ಒಂದು ಲೇಯರು, ಒಂದು ಲೇಯರ್ ಅಂತ ಕುಳ್ಳು, ಮತ್ತು ಹಿಂಗೊಂದು 7 ಥರ ಒಂದು ಇದು ಮಾಡ್ಕೊಂಬಿಡ್ತೀವಿ.
ಹಾಂ. ಫುಲ್ಲು. ಹಾಂ.
ಮಾಡ್ಕೊಂಡು ಅದರಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ಪಚ್ಚ ಕರ್ಪಲೆ ಅಂತ ಅಗ್ನಿ ಮಾಡ್ತೈತಿ.
ಹ್ಞೂ
ಅಗ್ನಿ ಮಾಡಿದ ತಕ್ಷಣ ಇದು ವೈಟ್ನೆಸ್ ಈ ಥರ ಆಗುತ್ತೆ.
ಹ್ಞೂ.
ಈ ಥರ ವೈಟ್ನೆಸ್ ಆಗುತ್ತೆ.
ಹ್ಞೂ
ಇದು ಏನು ಮಾಡ್ತೀವಿ ಅಂತಂದ್ರೆ ಅಲ್ಲಿ ಸುಮಾರು ಒಂದು 10 ಜನ ಮಹಿಳೆಯರು ಅದಾರ.
ಹ್ಞೂ
ಇದು ಪೌಡ್ರೆಲ್ಲ ಉದುರಿಸ್ತಾರೆ. ಇದು ಈ ಪೌಡ್ರ್ಲಿಂತ ನಾವು ದಂತ ಮಂಜನ ಮಾಡ್ತೀವಿ ಹಲ್ಲು ಉಜ್ಜೋದಕ್ಕೆ.
ಹ್ಞೂ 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 ಹಲೋ ಸರ್.
ಅದರಲ್ಲಿ ಪಟಕ, ಲವಂಗ ಎಣ್ಣೆ, ನೀಲಗಿರಿ ಎಣ್ಣೆ ಮತ್ತು ಸೆಂದಲೋನ ಉಪ್ಪ, ಈ ವಿಭೂತಿ ಪೌಡ್ರ.
ಹ್ಞೂ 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 ಹ್ಞೂ
ಅದು ಒಂದು ಡಬ್ಬಿಗೆ 100 ಗ್ರಾಮಿಗೆ 100 ರೂಪಾಯಿ ಮಾರ್ತದೆ, 1000 ರೂಪಾಯಿ ಕೆಜಿ ಮಾರ್ತೈತಿ.
ಹ್ಞೂ
ಇದು ಸುಟ್ಟಂಥ ಬೂದಿ ಮ್ಯಾಗ ಉದುರಿಸಿದ್ದು.
ಹ್ಞೂ
ಭಸ್ಮ ಎಷ್ಟು ಕೊತ್ತೈತಿ, ಇದು 40 ರೂಪಾಯಿ ಮಾರ್ತೇವೆ,
ಹಾಂ, ಒಂದು ಪೀಸಿಗೆ 40.
ಒಂದು 40 ರೂಪಾಯಿ.
ಹಾಂ.
ಮತ್ತು ಉತ್ಪನ್ನ ಆಯಿತಾ, ಯಾವುದು ವೇಸ್ಟ್ ಅನ್ನೋದು ಏನು ಆಗ್ತತೆ ಇಲ್ಲ.
ಹ್ಞೂ
ನಮ್ಮ ರೈತರು ಯಾಕೆ ಮಾಡಬಾರ್ದು?
ಹಾಂ,
ಹೌದಿಲ್ಲ ರೀ? ಒಂದೊಂದು ಒಂದು ಅದ್ರಾಗ ಒಂದು 2-3 ಉದ್ಯೋಗಗಳು ಮಾಡಿದ್ರಿ ಅಂತಂದ್ರೆ ತಮ್ಮ ಕಾಲ ಮೇಲೆ ತಾವು ನಿಂದಿರ್ಬೋದಲ್ಲ.
ಹೌದು ಸರ್.
ಯಾರ ಬಳಿ ಹೋಗಿ ಗುಲಾಮ್ ಆಗೋಕ್ಕೇನು ಅವಶ್ಯಕತೆಯೇ ಇಲ್ಲ.
ಹಾಂ,
ಈಗ ನೋಡ್ರಿ, 100-100 ಎಕರೆ ಒಂದೊಂದು 10-10 ಆಕಳ ಇಟ್ಕೊಂಡಿರ್ತಾರೆ, ಮತ್ತವ್ರ ಬಳಿ 10-12 ಸಾವಿರ ರೂಪಾಯಿ ಕೆಲ್ಸಕ್ಕೆ ಹೋಗ್ತಾವೆ.
ಹೌದು ಸರ್. ಹಾಂ.
ಇದಕ್ಕೆ ಏನಂತಾರೆ, ದಿವಂಗತ ನಮ್ಮ ರಾಜೀವ್ ದೀಕ್ಷಿತ್ ಅವರು ಸ್ವಾವಲಂಬಿ ಜೀವನ ನಡೆಸ್ರಿ ಅಂತೇಳಿ ಅವರು ಹೋರಾಟ ಮಾಡಿದರು.
ಹ್ಞೂ
ಹಾಂ, ತಮ್ಮ ನಿಮ್ಮ ಕಾಲ ಮೇಲೆ ನೀವು ನಿಂದ್ರಿ.
ಹಾಂ.
ಇವತ್ತು ನಮ್ಮ ದೇಶದಾಗ ಏನಾಗಿಬಿಟ್ಟೈತಿ, ಎಲ್ಲನೂ ಬರೇ ಕೆಮಿಕಲ್ ಕೆಮಿಕಲ್ ತಿಂದು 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 ಮೊದಲ 100-100 ವರ್ಷ ಬದುಕ್ತಿದ್ರು.
ಹ್ಞೂ
ಈಗೇನೈತಿ, 50 ವರ್ಷಕ್ಕೆ ನಮ್ಮದು ಅವಧಿ ಬಂದ್ಬಿಟ್ಟೈತಿ.
ಹ್ಞೂ
ಹೌದಲ್ಲ ರೀ?
ಅದು 30 ವರ್ಷ ಅಂದ್ಕೂಡ್ಲೆ BP sugar ಸರ್ವೇ ಸಾಮಾನ್ಯ ಆಗಿಬಿಟ್ಟವ್ರಿ ಸರ್.
ಎಲ್ಲ ಚಾಲೂ ರೀ ಸರ್. ಈಗ ಯಾರ ಮನ್ಯಾಗ ಶುಗರ್ ಇಲ್ಲಾರ ವ್ಯಕ್ತಿ ಇಲ್ಲಾರ್ದಂಗೆ ಆಗಿಬಿಟ್ಟೈತಿ ಈ ಪರಿಸ್ಥಿತಿ.
ಹಾಂ,
ಯಾಕಂದ್ರೆ ಅದು ರೋಗಂದೇನು ತಪ್ಪಲ್ಲ, ನಾವು ಬಳಸುವಂಥ ಪದಾರ್ಥಗಳು ತಪ್ಪೈತಿ.
ಹೌದು, ನಾವು ಜೀವಿಸೋ ವಿಧಾನದ ತಪ್ಪೈತಿ.
ನಾವೇ ತಪ್ಪು ಹೆಚ್ಚಿ ನಾವೇ ಒಂದು ಮಕ್ಕಳಿಗೆ ಅವಾಚ್ಯ ಶಬ್ದ ಬೈದು ಕಲಿಸಿದ್ವಿ ಅಂತಂದ್ರೆ ಅವ್ರು ಅವಾಚ್ಯ ಶಬ್ದ ಬೈತಾರೆ, ಹೌದಾ?
ಹೌದು, ಕಲಿತಾರೆ ಕಲಿತಾರೆ ಸರ್. ಹ್ಞೂ
ಅದೇ ಮತ್ತು ನಾವು ಒಳ್ಳೇದು ಮಾತಾಡೋದಕ್ಕೆ ಇದು ಮಾಡಿದ್ವಿ ಅಂದ್ರೆ ಒಳ್ಳೇದು ಮಾತಾಡ್ತಾರೆ, ಯಾಕ್ರಿ ಏನು ರೀ ಅದು ಒಳ್ಳೇದು ಮಾತಾಡ್ತಾರಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ.